ಬಿಜೆಪಿ ಎಸ್ ಸಿ ಮೋರ್ಚಾ ವತಿಯಿಂದ ಬಿಜೆಪಿ ಜಿಲ್ಲಾಧ್ಯಕ್ಷರಾಗಿ ಎರಡನೇ ಬಾರಿಗೆ ಆಯ್ಕೆಯಾದ ಎಂ ಆರ್ ದೇವರಾಜ್ ಶೆಟ್ಟಿ ಹಾಗೂ ಜಿಲ್ಲಾ ಪ್ರತಿನಿಧಿಯಾಗಿ ರಾಜ್ಯಕ್ಕೆ ಆಯ್ಕೆಯಾದ ಜಿಲ್ಲಾ ಎಸ್ಸಿ ಮೋರ್ಚಾ ಅಧ್ಯಕ್ಷರಾದ ಕುರುವಂಗಿ ವೆಂಕಟೇಶ್ ಮತ್ತು ರಾಜ್ಯ ಪರಿಷತ್ ಸದಸ್ಯರಾಗಿ ಆಯ್ಕೆಯಾದ ಬಿಜೆಪಿ ಜಿಲ್ಲಾ ಉಪಾಧ್ಯಕ್ಷರಾದ ಕನಕರಾಜ್ ಅರಸ್ ಅವರನ್ನು ಇಂದು ಬಿಜೆಪಿ ಕಚೇರಿಯಲ್ಲಿ ಸನ್ಮಾನಿಸಿ ಅಭಿನಂದಿಸಲಾಯಿತು. ಬಿಜೆಪಿ ಜಿಲ್ಲಾಧ್ಯಕ್ಷರಾದ ದೇವರಾಜ್ ಶೆಟ್ಟಿ ಅವರು ಮಾತನಾಡಿ, ಕುರುವಂಗಿ ವೆಂಕಟೇಶ್, ಕನಕರಾಜ್ ಅರಸ್ ಹಾಗೂ ನನ್ನನ್ನು ಸನ್ಮಾನಿಸಿ ಅಭಿನಂದಿಸುತ್ತಿರುವ ಬಿಜೆಪಿ ಎಸ್ಸಿ ಮೋರ್ಚಾದ ಎಲ್ಲ ಪದಾಧಿಕಾರಿಗಳು ಮತ್ತು ಕಾರ್ಯಕರ್ತರಿಗೆ ತುಂಬು ಹೃದಯದ ಧನ್ಯವಾದಗಳನ್ನು ಸಲ್ಲಿಸಿದರು.
ಕಳೆದ ವರ್ಷ ಜನವರಿಲಿ ನನ್ನ ಅಧ್ಯಕ್ಷರಾಗಿ ಮೊದಲನೇ ಅವಧಿಗೆ ಆಯ್ಕೆ ಆಗಿತ್ತು. ಗೊತ್ತಿಲ್ಲ, ಕಳೆದ ಹಿಂದಿನ ಅವಧಿಯಲ್ಲಿ ಕಲ್ಮುಡಪ್ಪ ಅವರು ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಸಂದರ್ಭದಲ್ಲಿ ಸುಮಾರು ನಾಲ್ಕು ವರ್ಷಗಳ ಕಾಲ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಾಗಿ, ಅದರ ಹಿಂದಿನ ಅವಧಿ ಅಂದರೆ ಜೀವರಾಜಣ್ಣ ಅಧ್ಯಕ್ಷರಾಗಿಂತ ಅದರ ಹಿಂದಿನ ಅವಧಿಯಲ್ಲಿ ಒಂದೂವರೆ ವರ್ಷಗಳ ಕಾಲ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾಗಿ, ಒಟ್ಟು ಜಿಲ್ಲೆಯ ಭಾರತೀಯ ಜನತಾ ಪಾರ್ಟಿಯ ಏನು ಪಕ್ಷದ ಚಟುವಟಿಕೆಗಳಲ್ಲಿ ಸಕ್ರಿಯವಾಗಿ ಜಿಲ್ಲಾ ಮಟ್ಟದಲ್ಲಿ ಭಾಗವಹಿಸಿ ಇಡೀ ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ಮಂಡಲಗಳು, ಎಲ್ಲ ಮಹಾಶಕ್ತಿ ಕೇಂದ್ರಗಳು ಮತ್ತು ಎಲ್ಲರ ಒಂದು ಪ್ರೀತಿಯ ಪಾತ್ರವಾಗಿ ಕೆಲಸವನ್ನು ಮಾಡಿದ ದೃಷ್ಟಿಯಲ್ಲಿ ಕಳೆದ ಜನವರಿಯಲ್ಲಿ ಭಾರತೀಯ ಜನತಾ ಪಾರ್ಟಿಯ ಜಿಲ್ಲಾಧ್ಯಕ್ಷರು ಯಾರಾಗಬೇಕು ಅನ್ನೋ ಸಂದರ್ಭದಲ್ಲಿ ಚಿಕ್ಕಮಗಳೂರು ಜಿಲ್ಲೆಯಿಂದ ಬಹುತೇಕ ಎಲ್ಲರೂ ಒಟ್ಟಾಗಿ ಮತ್ತು ರಾಜ್ಯದಿಂದ ಎಲ್ಲರೂ ಸೇರಿ ಜಿಲ್ಲಾಧ್ಯಕ್ಷರಾಗಿ ಆಯ್ಕೆ ಮಾಡಿದರು. ನಿಮ್ಮೆಲ್ಲರ ಪ್ರೀತಿ, ನಿಮ್ಮೆಲ್ಲರ ಆಶೀರ್ವಾದ ಮತ್ತು ವಿಶ್ವಾಸದಿಂದ ಕಳೆದ ಒಂದು ವರ್ಷಗಳ ಅವಧಿಯಲ್ಲಿ ಭಾರತೀಯ ಜನತಾ ಪಾರ್ಟಿ ಇಡೀ ರಾಜ್ಯದ ಮೂವತ್ತೊಂಬತ್ತು ಸಂಘಟನಾತ್ಮಕ ಜಿಲ್ಲೆಗಳಲ್ಲಿ ನಾವು ಮೊದಲ ಐದನೇ ಸ್ಥಾನದಲ್ಲಿ ಸಂಘಟನಾತ್ಮಕವಾಗಿ ನಾವು ಚಿಕ್ಕಮಗಳೂರು ಜಿಲ್ಲೆ ಚಿಕ್ಕಮಗಳೂರು ಜಿಲ್ಲೆ ಇವತ್ತು ಐದನೇ ಸ್ಥಾನದಲ್ಲಿ ನಾವಿದ್ದೀವಿ. ಅಂದರೆ ಮೂವತ್ತ್ನಾಲ್ಕು ಜಿಲ್ಲೆಗಳನ್ನ ನಾವು ಹಿಂದೆ ಹಾಕಿ ಮೊದಲನೇ ಐದನೇ ಸ್ಥಾನದಲ್ಲಿ ನಾವು ಸಂಘಟನಾತ್ಮಕವಾಗಿ ಚಿಕ್ಕಮಗಳೂರು ಜಿಲ್ಲೆ ಈ ಕಳೆದ ಒಂದು ವರ್ಷದಲ್ಲಿ ನಾವು ಇದ್ದೀವಿ. ಈ ಎಲ್ಲ ಅಂಶಗಳನ್ನ ಗಮನದಲ್ಲಿಟ್ಕೊಂಡು ಮತ್ತು ಹಿಂದೆ ನಡೆದಂಥ ಈಗ ನಮ್ಮ ಅವಧಿಯಲ್ಲಿ ನಡೆದಿರ್ತಕ್ಕಂಥ ಎರಡು ಎಮ್ ಎಲ್ ಸಿ ಚುನಾವಣೆಗಳಿರ್ಬೋದು, ಎಂ ಪಿ ಚುನಾವಣೆಗಳಿರ್ಬೋದು, ಹಲವಾರು ಈ ಬೈ ಎಲೆಕ್ಷನ್ಗಳಿರ್ಬೋದು, ಮೊನ್ನೆ ನಡೆದಿರ್ತಕ್ಕಂಥ ಈ ಕಳೆದ ಸುಮಾರು ಒಂದು ಒಂದೂವರೆ ತಿಂಗಳಿಂದ ಈ ಸೊಸೈಟಿ ಎಲೆಕ್ಷನ್ಗಳು ಬಹುತೇಕ ಭಾರತೀಯ ಜನತಾ ಪಾರ್ಟಿಯ ಮಡಿಲಿಗೆ ನಾವು ತಗೊಂಡಿದ್ವಿ.
ಎಲ್ಲ ವಿಶ್ವಾಸವನ್ನು ಇಟ್ಟು ಮುಂದೆ ಬರುವಂಥ ಪ್ರಮುಖ ಚುನಾವಣೆ ಅದಂದರೆ ನಿಮ್ಗಳ ಚುನಾವಣೆ, ಕಾರ್ಯಕರ್ತರ ಚುನಾವಣೆ. ಇನ್ನೊಂದು ಎರಡು ಮೂರು ತಿಂಗಳೊಳಗೆ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಚುನಾವಣೆ ಬರುತ್ತೆ. ಅದಾಗಿ ಬರೋ ವರ್ಷ ಡಿಸೆಂಬರ್ ಜನವರಿಗೆ ಗ್ರಾಮ ಪಂಚಾಯತಿ ಚುನಾವಣೆ ಬರುತ್ತೆ. ಇದ್ರ ಮಧ್ಯದಲ್ಲಿ ಡಿ ಸಿ ಸಿ ಬ್ಯಾಂಕ್ ಚುನಾವಣೆ ಬರುತ್ತೆ. ಅದಾದ ನಂತರ ಎರಡು ಎರಡೂವರೆ ವರ್ಷದಲ್ಲಿ ಇನ್ನು ಎಮ್ ಎಲ್ ಎ ಚುನಾವಣೆ ಬರುತ್ತೆ. ಈ ರೀತಿ ಎಲ್ಲ ಕಾರ್ಯಕರ್ತರ ಚುನಾವಣೆ, ಅದಾದ ನಂತರ ನಮ್ಮ ಲೀಡರ್ಗಳ ಚುನಾವಣೆ ಬರುತ್ತೆ. ಈ ಎಲ್ಲ ಚುನಾವಣೆಯನ್ನು ನಮ್ಮ ನೇತೃತ್ವದಲ್ಲಿ ಇಡೀ ಜಿಲ್ಲೆಯವ್ರನ್ನ ಒಟ್ಟಾಗಿ ಒಂದಾಗಿ ಕರ್ಕೊಂಡು ನಮ್ಮೆಲ್ಲ ಮಾಜಿ ಶಾಸಕರುಗಳು, ಹಾಲಿ ಎಮ್ ಎಲ್ ಸಿಗಳು, ನಮ್ಮ ಹಾಲಿ ಎಂ ಪಿಗಳು, ನಮ್ಮ ಸನ್ಮಾನ್ಯ ಸಿ ಟಿ ರವಿ ಅವರು, ಪ್ರಾಣೇಶ್ ಅವರು, ಜೀವರಾಜ್ ಅವರು, ಬೆಳ್ಳಿ ಪ್ರಕಾಶ್, ಸುರೇಶು, ನಮ್ಮ ಧನಂಜಯ ಸರ್ಜಿ ಅವರು, ಕೋಟ ಶ್ರೀನಿವಾಸ ಪೂಜಾರಿ ಅವರು, ಹೀಗೆ ನಮ್ಮ ಕಲ್ಮುಡಪ್ಪ ಅವರು, ಈ ರೀತಿಯಾಗಿ ನಮ್ಮೆಲ್ಲ ರಾಜ್ಯದ ಮತ್ತು ರಾಷ್ಟ್ರದ ನಾಯಕರ ಜೊತೆ ಒಡನಾಟವನ್ನು ಇಟ್ಕೊಂಡು ವಿಶ್ವಾಸವನ್ನೇ ವಿಶ್ವಾಸದಲ್ಲಿ ಅವ್ರನ್ನ ತಗೊಂಡು ತಮ್ಮೆಲ್ಲರ ಸಹಕಾರವನ್ನು ತಗೊಂಡು ಪಕ್ಷವನ್ನು ಗಟ್ಟಿಯಾಗಿ ಕಟ್ಟುವಂಥ ಕೆಲಸವನ್ನು ಈ ಜಿಲ್ಲೆ ಒಳಗೆ ಮಾಡಬೇಕು. ಯಾವುದೇ ರೀತಿಯಲ್ಲಿ ನಾನು ಈಗಾಗಲೇ ಭಾಳಷ್ಟು ಸಲ ಸಭೆಯಲ್ಲೂ ಹೇಳಿದ್ದೀನಿ, ನಾನು ಯಾವುದೇ ರೀತಿಯಾಗಿ ಪಕ್ಷದಲ್ಲಿ ಕೆಲಸ ಮಾಡುವಂಥವರಿಗೆ ಅವಕಾಶ ಇಲ್ಲದೆ ರೀತಿಯಲ್ಲಿ ನಾವು ಮಾಡೋದಿಲ್ಲ. ಯಾರು ಪಕ್ಷದಲ್ಲಿ ಕೆಲಸ ಮಾಡ್ತಾರೆ ಅವರಿಗೆ ಅವಕಾಶವನ್ನು ಕೊಡುವಂಥ ಕೆಲಸವನ್ನು ಮಾಡ್ತೀವಿ. ಅದ್ರ ಜೊತೆಲಿ ಮುಂದಿನ ಚುನಾವಣೆಗಳಲ್ಲಿ ಅಂಥವ್ರನ್ನ ಹುಡುಕಿ ಹುಡುಕಿ ಟಿಕೆಟ್ಗಳನ್ನ ಕೊಡುವಂಥ ಕೆಲಸವನ್ನು ನಾವು ಮಾಡ್ತೀವಿ. ಯಾಕೆ ಅಂತ ಹೇಳಿದ್ರೆ ಪಕ್ಷ ಇವತ್ತು ಬಲಾಢ್ಯವಾಗಿ ಬೆಳೆದಿದೆ. ರಾಷ್ಟ್ರದಲ್ಲಿ ಇವತ್ತು ಪ್ರಪಂಚದಲ್ಲಿ ನಂಬರ್ ಒನ್ ಸ್ಥಾನದಲ್ಲಿ ಭಾರತೀಯ ಜನತಾ ಪಾರ್ಟಿ ಇದೆ. ಭಾರತೀಯ ಜನತಾ ಪಾರ್ಟಿಗೆ ಇವತ್ತು ನಾ ಮುಂದು ತಾ ಮುಂದು ಅಂತೇಳಿ ಬಂದು ಸೇರ್ಕೊಳ್ಳುವಂಥವ್ರು ಬಹಳಷ್ಟು ಜನ ಇವತ್ತಿದ್ದಾರೆ. ಆ ರೀತಿ ಇದ್ದಂಥ ಸಂದರ್ಭದಲ್ಲಿ ನಾವು ನಮ್ಮ ಪ್ರಾಮಾಣಿಕ ಕಾರ್ಯಕರ್ತರನ್ನ, ಪಕ್ಷದಲ್ಲಿ ಅನೇಕ ವರ್ಷಗಳಿಂದ ದುಡಿದಂಥವ್ರನ್ನ ನಾವು ಗುರುತಿಸಿ ಅವರಿಗೆ ಒಂದು ಉತ್ತಮ ರೀತಿಯಲ್ಲಿ ಈ ಪಕ್ಷದೊಳಗೆ ಮುಂದೆ ಅವರಿಗೆ ಎಲ್ಲ ರೀತಿಯಾದಂಥ ಅವಕಾಶವನ್ನು ಮಾಡಿಕೊಡ್ಬೇಕು ಅನ್ನೋದು ನನ್ನ ಆಸೆ.
ಈ ಸಂದರ್ಭದಲ್ಲಿ ಗ್ರಾಮಾಂತರ ಮಂಡಲ ಸಹ ವಕ್ತಾರರಾದ ಹಂಪಯ್ಯ, ನಗರ ಎಸ್ಸಿ ಮೋರ್ಚಾ ಅಧ್ಯಕ್ಷರಾದ ಜಗದೀಶ್, ಜಿಲ್ಲಾ ಎಸ್ಸಿ ಮೋರ್ಚಾ ಉಪಾಧ್ಯಕ್ಷರಾದ ಕೊಲ್ಲಾಬೋವಿ ಕೃಷ್ಣಮೂರ್ತಿ, ನಗರ ಮಂಡಲ ಉಪಾಧ್ಯಕ್ಷರಾದ ರೇವನಾಥ್, ಬಿಜೆಪಿ ಎಸ್ಸಿ ಮೋರ್ಚಾ ಮುಖಂಡರಾದ ರಾಘವೇಲು, ರಾಜಕುಮಾರ, ಮಲ್ಲೇಶ್, ನಂಜುಂಡಪ್ಪ, ಚಂದ್ರಪ್ಪ, ರವಿಕುಮಾರ್, ರಘು, ರೈತ ಮೋರ್ಚಾದ ಧನಂಜಯ್, ರವಿಕುಮಾರ್, ಮೋರ್ಚಾದ ಯುವ ಮಿತ್ರರಾದ ಗುರು, ಧರ್ಮರಾಜು, ಶೇಖರ್, ಚಂದ್ರು, ಮಂಜು ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.